KRS ಪಕ್ಷದ ಕುಲಗಳಿದ್ದಾರೆ. ಯಾಕೆ ಬಂದ್ರು, ಏನ್ ವಿಚಾರ, ಹಾಗೆ ಮಾತಾಡ್ಸೋಣ. ಜಿಲ್ಲಾ ಕಮಿಟಿ ಕಾರ್ಯಕರ್ತರು ಮೈಸೂರು ಜಿಲ್ಲೆ ಮಂಡ್ಯ ಜಿಲ್ಲೆ ಕೂಡ ಬಂದಿದ್ದಾರೆ. ಏನ್ ವಿಚಾರ, ಯಾಕೆ ಬಂದ್ರು ಅಂತ ಮಾತಾಡ್ಸೋಣ. ಸರ್, ನಮಸ್ಕಾರ ಸರ್.
ಸರ್, ನನ್ನ ಹೆಸರು ನಾಗೇಂದ್ರ ಅಂತ ಹೇಳಿ, ನಾನು ನಗರ ಘಟಕದ ಅಧ್ಯಕ್ಷರು, KRS ಪಕ್ಷ.
ಓಕೆ ಓಕೆ, ಮೈಸೂರು ನಗರ.
ಹೌದು, ಮೈಸೂರು ನಗರ, ಗ್ರಾಮಾಂತರ ಬೇರೆ ಇದ್ದಾರೆ, ಮೈಸೂರು ನಗರ ಅಧ್ಯಕ್ಷರು.
ಓಕೆ ಓಕೆ.
ಇವತ್ತು ಇಲ್ಲಿ ಕಾರ್ಪೊರೇಷನ್ ಬಂದಿರೋ ಉದ್ದೇಶ, ಇಲ್ಲಿ ಹಲವಾರು ನಾವು ಕಂಪ್ಲೇಂಟ್ಸ್ಗಳನ್ನ ಕೊಟ್ಟಿದ್ದೀವಿ.
ಏನೇ ಕಂಪ್ಲೇಂಟ್ ಕೊಟ್ಟಿದ್ದೀವಿ ಸರ್?
ಇಲ್ಲಿ ಕೆಲವು ಮುಖ್ಯ ಭ್ರಷ್ಟಾಚಾರಕ್ಕೆ ಸಂಬಂಧಪಟ್ಟಂಗೆ ನಾವು ಆಯುಕ್ತರನ್ನ ಸುಮಾರು ಒಂದು ತಿಂಗಳಿಂದ ನಾವು ಆಲ್ಮೋಸ್ಟ್ ಅವ್ರನ್ನ ಮೀಟ್ ಮಾಡಲಿಕ್ಕೆ ನಾವು ಇಲ್ಲಿ ಬರ್ತಾ ಇದ್ದೀವಿ. ನಮ್ಮವ್ರು ಬರ್ತಾ ಇದ್ದಾರೆ, ಕಳಿಸ್ತಾ ಇದ್ದೀವಿ.
ಯಾವ ಭ್ರಷ್ಟಾಚಾರ, ಯಾವ ವಿಚಾರವಾಗಿ?
ಒಂದು ಬಿಲ್ ಕ್ಯೂಲಿ ಒಂದು ಹುಡುಗ ಒಂದು ಭ್ರಷ್ಟಾಚಾರದ ಬಗ್ಗೆ ಒಂದು ವ್ಯಕ್ತಿಗೆ ಒಂದು ಫೈಲ್ ಬಗ್ಗೆ ಮೂವ್ ಮಾಡಲಿಕ್ಕೆ ಅವ್ರು ಹೋಗಿ ಹೇಳ್ದಂಥ ಸಂದರ್ಭದಲ್ಲಿ ನನಗೆ ಹಣ ಕೊಟ್ಟರೆ ನಾನು ಫೈಲ್ ಮೂವ್ ಮಾಡೋದು, ಯಾವನ್ಗೆ ಹೇಳ್ಕೊತೀಯೋ ಹೋಗಿ ಹೇಳ್ಕೊ.
ಹಾಂ, ಓಕೆ ಓಕೆ. ಅದು ಸಾಕ್ಷಿ ಯಾರು ಹೇಳ್ತಾರೆ ಸರ್? ಈಗ ನೀವೇನೋ ಆರೋಪ ಮಾಡ್ತಾ ಇದ್ದಾರೆ ಅಧಿಕಾರಿ ಮೇಲೆ, ಸಾಕ್ಷಿ ಇದೆಯಾ ಅಂತ ಕೇಳ್ತಾರೆ.
ಸಾಕ್ಷಿ ಹೌದು, ಸಾಕ್ಷಿ ಇದೆ ಸರ್ ನಮ್ಮ ಹತ್ರ, ಪ್ರತ್ಯಕ್ಷ ಸಾಕ್ಷಿ ಇದ್ದಾರೆ.
ಓಕೆ, ಹಾಂ,
ಅದಕ್ಕೆ ಸಂಬಂಧಪಟ್ಟಂತ ವ್ಯಕ್ತಿ ನಮ್ಮ ಹತ್ರ ಇದ್ದಾರೆ, ದೂರು ಕೊಟ್ಟಿದ್ದಾರೆ.
ಓಕೆ.
ಹಾಗಾಗಿ ನಾವು ಸಂಬಂಧಪಟ್ಟಂತ ಕಾರ್ಪೊರೇಷನ್ ಆಯುಕ್ತರಿಗೆ ಸಹ ದೂರು ಕೊಟ್ಟಿದ್ದೇವೆ.
ಏನಂದ್ರು?
ಆಲ್ರೆಡಿ ಕೊಟ್ಟು ನಾವು ತುಂಬಾ ಒಂದು ತಿಂಗಳಾಗಿರ್ಬೋದು ಅಲ್ಲ, ಜಾಸ್ತಿ ಒಂದು ತಿಂಗಳ ನಂತರ ಅದು ಆಗಿದೆ. ಅದಾದ ನಂತರ ನಾವು ಬಂದಿರೋದು. ಆ ಮಧ್ಯದಲ್ಲಿ ನಾವು ಎಷ್ಟೋ ಸಾರಿ ಬಂದು ಕಮಿಷನರ್ ನಾವು ಮೀಟ್ ಮಾಡಿದೀವಿ. ಅವರು ಬ್ಯುಸಿ ಇದ್ದ ಸಂದರ್ಭದಲ್ಲಿ ಅವರು ನಮಗೆ ಯಾವುದೇ ರೀತಿ ಮಾನ್ಯತೆ ಕೊಟ್ಟಿಲ್ಲ. ಇನ್ನು ನಮ್ಗೆ ಬ್ಯುಸಿ ಇದ್ದೀನಿ, ಮೀಟಿಂಗ್ ಇದೆ ಅಂತ ಹೇಳಿ ಹೇಳಿ ಹೋಗ್ತಾ ಇದ್ರೆ ಇವತ್ತಿನವರೆಗೂ ಸಿಗ್ತಾ ಇಲ್ಲ. ಇವತ್ತು ಬಂದಿದ್ದೀವಿ. ಇವತ್ತು 11:30ಗೆ ಅವರು ಬರೋಕ್ಕೆ ಅವ್ರ PA ಹೇಳಿದ್ರು. ಇವತ್ತು ಬಂದಿದ್ದೀವಿ, ಇವತ್ತು ಸಹ ಸಿಕ್ಕಿಲ್ಲ. ಇಮಿಡಿಯೇಟ್ಲಿ ಜಿಲ್ಲಾಧಿಕಾರಿಗಳು ನಮಗೆ ಮೀಟಿಂಗ್ ಇದೆ ಅಂತ ಹೇಳಿ ತುರ್ತಾಗಿ ನಮಗೆ ಕರೆದಿದ್ದಾರೆ, ಅಲ್ಲಿ ಹೊರಟೋಗಿದ್ದೀವಿ ಅಂತ ಅವರು ಹೋಗಿದ್ದಾರೆ ಅಂತ ಹೇಳಿ ಅವ್ರ PA ಅವರು ಶ್ರೀನಿವಾಸ್ ಅವರು ಹೇಳ್ತಾ ಇದ್ದಾರೆ.
ಎಷ್ಟೊತ್ತಾಯ್ತು ಸರ್ ಅವ್ರು ಹೋಗಿ, ಕಮಿಷನರ್ ಹೋಗಿ?
ಅವ್ರ ಕಮಿಷನರ್ ನಾವು ಬಂದಾಗ ಎಷ್ಟು 11, 12 ಗಂಟೆ ಆಗಿತ್ತು.
ಈಗ ಹೋಗೋಣ, ಅಲ್ಲೇ ಸಿಗ್ತಾರೆ ಅಂತ ಕಾಣುತ್ತೆ. DC ಆಫೀಸ್ಗೆ ಹೋಗೋಣ, ಕಮಿಷನ್ ಅಲ್ಲೇ ಸಿಗ್ಬೋದೇನೋ ಮೋಸ್ಟ್ಲಿ.
ಖಂಡಿತ ನೋಡೋಣ ಸರ್.
ತುರ್ತು ಸಭೆ ಅಂತ ಹೇಳಿದ್ಮೇಲೆ ನೋಡೋಣ, ಅಲ್ಲೇ ಸಿಗ್ತಾರಣ.
ಈಗ ತುರ್ತು ಸಭೆ ಅಂತ ಹೇಳಿದ್ರು. ಅದಲ್ದೇನೆ ಬೇರೆ ಇಲ್ಲಿ ಕೆಲವು ಔಟ್ಸೋರ್ಸ್ಗಳು ಅಂತ ಹೇಳಿ ತಮ್ಮ ಒಂದು ಸ್ವಾರ್ಥಕ್ಕೆ, ತಮ್ಮ ಕೆಲಸಕ್ಕೆ ನಾವು ಸಂಬಳ ಕೊಟ್ಟು ಇಟ್ಕೊಂಡಿದ್ದೀವಿ ನಮ್ಮ ಕೆಲಸಕ್ಕೆ ಅಂತ ಹೇಳಿ ಕೆಲವರು ನಮಗೆ ಮಾಹಿತಿ ಬಂದಿದೆ. ಅವ್ರು ಇಷ್ಟ ಬಂದಾಗ ಯಾರನ್ನೋ ಕರ್ಕೊಂಡ್ಬಂದ್ಬಿಟ್ಟು ಸರ್ಕಾರಿ ಹುದ್ದೆದಲ್ಲಿ ಇದ್ಕೊಂಡು ಅವ್ರಿಗೆ ಚೇರ್ ಕೊಟ್ಟು ಯಾರ ಔಟ್ಸೋರ್ಸ್ ಅವ್ರನ್ನೂ, ಅವರು ಇಲ್ಲಿ ಗುತ್ತಿಗೆದಾರರು ಅಲ್ಲ, ಇಲ್ಲ ಅವ್ರು ಬಂದು ಸರ್ಕಾರಿ ಅಧಿಕಾರನೂ ಅಲ್ಲ, ಇವ್ರ ಸ್ವಾರ್ಥಕ್ಕೆ ಇವ್ರ ದುಡ್ಡು ಕೊಟ್ಟು ಅವ್ರನ್ನ ಅವ್ರ ಕೆಲಸ ಮಾಡಿಸ್ಕೊಳ್ಳೋಕ್ಕೆ
ಕಮಿಷನ್ ಏಜೆಂಟ್ಗಳು ಅಂತ ಹೇಳಿ ಸರ್ ಒಟ್ಟಿಗೆ ಡೈರೆಕ್ಟ್ ಆಗಿ
100% ಅವರು ಕಮಿಷನ್ ಏಜೆಂಟ್ಗಳು, ದಳ್ಳಾಳಿಗಳು, ಇವ್ರನ್ನ ಸರ್ಕಾರಿ ಅಧಿಕಾರಿಗಳು ಅವ್ರ ಚೇಂಬರ್ ಕೊಟ್ಟು ಕೂರಿಸಿ.
ದಳ್ಳಾಳಿಗಳು. ಹ್ಮ್ ಹ್ಮ್
ನಮ್ಮ ಆಫೀಸು ಸರ್ ಇದು, ನಮ್ಮ ಸಾರ್ವಜನಿಕರ ಆಫೀಸು.
ಹ್ಮ್ ಹ್ಮ್
ಇವ್ರ ಆಸ್ತಿ ಅಲ್ಲ ಅಥವಾ ಇವ್ರ ಮನೆ ಅಲ್ಲ ಇರಲ್ಲ. ಇವರು ಕರ್ಕೊಬಂದು ಆ ರೀತಿ ಮಾಡಿಸ್ಕೋಬೇಕಾದ್ರೆ ಇವ್ರ ಮನೇಲಿ ಸೇವೆ ಮಾಡ್ಕೊಳ್ಳಿ.
ಅಲ್ಲ, ಅವ್ರ ಮನೆ ಗೇಟ್ ಮುಂದೆ ನಿಲ್ಸಿರ್ತಾರೆ ಅವ್ರನ್ನ, ಇಲ್ಲಿ ಆಫೀಸ್ ಒಳಗಡೆ ಅವ್ರ ಚೇಂಬರ್ ಕುಂದಿರ್ತಾರೆ ಹಣೆ ಬರ.
ನಾವು ಸರ್ಕಾರಿ ಅಧಿಕಾರಿಗಳಿಗೆ ಸಂಬಳ ಕೊಟ್ಟು ಇವ್ರನ್ನ ಕೆಲಸ ಮಾಡಕ್ ಇಟ್ಕೊಂಡಿರೋದು ನಮ್ಮ ಇವರು ನಮ್ಮ ಸೇವೆ ಮಾಡಕ್ಕಿರೋದು. ಇವ್ರು ಸೇವೆ ಮಾಡಕ್ಕ ಇವರು ಇನ್ನೊಬ್ಬರನ್ನ ಕರ್ಕೊಂಬಂದಿರ್ಸ್ಕೊಳ್ಳೋದು ಯಾವ ರೀತಿ ಇದೆ ನೋಡಿ ಸರ್ಕಾರಿ ಅಧಿಕಾರಿಗಳದ್ದು ದೌಲತ್ತು.
ಓಕೆ, ಏನಕ್ಕೆ ಬಂದಿದ್ರೆ, ಏನಾಗಿ ಕೆಲಸ ಆಯ್ತಾ ಅಥವಾ ಆಗ್ಲಿಲ್ವಾ?
ಈಗ ನಾವು ಹಲವಾರು ವಿಷಯದಲ್ಲಿ ಇಲ್ಲಿ ಬಂದಿದ್ವಿ. ಸುಮಾರು ಎಲ್ಲ ವಿಚಾರಣೆ ಆಗಿದೆ, ಕೆಲವು ಪ್ರೋಸೆಸ್ ಅಲ್ಲಿತ್ತು, ಕೆಲವು ಕೆಲಸ ಆಗ್ಬೇಕಾಗಿತ್ತು, ಅದು ಸಹ ಆಗಿಲ್ಲ. ಸಂಬಂಧಪಟ್ಟಂಗೆ ಎಲ್ಲಾ ವಿಷಯದಲ್ಲಿ ಆಯುಕ್ತರು ತಿಳಿಸ್ಬೇಕಾಗಿದೆ. ಮುಖ್ಯವಾಗಿ ನಾವು ಬಂದಿದ್ದ ಉದ್ದೇಶ ಇಲ್ಲಿ ಸಾರ್ವಜನಿಕವಾಗಿ ಇವತ್ತು ವಲಯ ಕಚೇರಿ ಏನು 9 ವಲಯ ಕಚೇರಿಗಳಿದೆ, ಸಂಬಂಧಪಟ್ಟ ACಗಳು ಏನು ಕೆಲಸ ಮಾಡ್ತಾ ಇಲ್ಲ. ಅವರು AC ರೂಮಲ್ಲಿ ಕೂತ್ಕೊಂಡು ಕಾರ್ ತಕೊಂಡು ಆರಾಮಾಗಿ ಓಡಾಡ್ಕೊಂಡಿದ್ದಾರೆ. ಇಲ್ಲಿ ಸಾರ್ವಜನಿಕರು ಪಾದಚಾರಿಗಳು ಓಡಾಡಕ್ಕೆ ಎಲ್ಲ ರಸ್ತೆಗಳು ಬಂದಾಗಿದೆ, ಫುಟ್ಪಾತ್ಗಳೆಲ್ಲ ಬಂದಾಗಿದೆ, ಅಂಗಡಿ ಮುಂಗಟ್ಟುಗಳವರೆಲ್ಲ ಮುಂದೆ ಬಂದು ರಸ್ತೆ ಫುಟ್ಪಾತ್ ಅಲ್ಲಿ ಕೂತಿದ್ದಾರೆ, ಫುಟ್ಪಾತ್ ಹೋಗಿ ರಸ್ತೆಯಲ್ಲಿ ಕೂತಿದ್ದಾರೆ, ಜಾಗ ಇಲ್ಲ.
ಸವರ್ ಬಸ್ ಸ್ಟ್ಯಾಂಡ್ ಅಲ್ಲಿ ಓಡಾಡಕ್ ಜಾಗನೇ ಇಲ್ವಲ್ರಿ ಪಾಪ ಆಟೋ ಚಾಲಕರು ಅವ್ರ ಆಟೋ ನಿಲ್ಸ್ಕೊಳಕ್ಕೂ ಆಗ್ತಾ ಇಲ್ಲ ಅಲ್ಲಿ.
ಇವತ್ತು ಚಿಕ್ಕ ಗಡಿಯಾರದ ಹತ್ರ ಎರಡೂ ಕಡೆ ರಸ್ತೆ ಬಂದಾಗಿದೆ, ಓಡಾಡಕ್ಕೆ ಅಲ್ಲಿ ಪಾದಚಾರಿಗೆಲ್ಲ ಎಲ್ಲ ರಸ್ತೆಯಲ್ಲಿ ಓಡಾಡ್ತಾ ಇದ್ದಾರೆ. ಹೋಗ್ತಾರಂತ ವೆಹಿಕಲ್ಗಳು ಹೊಡೆದ್ರೆ ಅವರ ಸತ್ತೋದ್ರೆ ನಾಳೆ ಹೆಚ್ಚು ಕಮ್ಮಿ ಆದ್ರೆ ಅವ್ರ ಸಂಸಾರಕ್ಕೆ ಹೊಣೆ ಯಾರು?
ಏನಂತಾರೆ ಗೊತ್ತಾ, ಅವಾಗ ಇವರು ಫುಟ್ಪಾತ್ ಅಲ್ಲಿ ಹೋಗ್ಬೇಕಾಯ್ತು, ಕಾನೂನಾಗಿ ನೀವು ಫುಟ್ಪಾತ್ ಅಲ್ಲಿ ಓಡಾಡ್ಬೇಕು, ಯಾಕೆ ರೋಡ್ ಬಂದಿದ್ದೀರ ಅಂತ ಇವ್ರ ಮೇಲೆ ಪ್ರಶ್ನೆ ಹಾಕ್ತಾರೆ, ಇವ್ರ ಮೇಲೆ ಕೇಸ್ ಹಾಕ್ತಾರೆ.
ಫುಟ್ಪಾತ್ ನೀವು ಬಿಟ್ಟಿದ್ರು ತನ ನಾವು ಓಡಾಡ್ಬೋದು. ಫುಟ್ಪಾತೆ ಬಂದ್ ಮಾಡ್ಕೊಂಡ್ಮೇಲೆ ನೀವೇನ್ ಕೆಲಸ ಮಾಡ್ತಾ ಇದ್ರಿ? ಫುಟ್ಪಾತ್ ತೆರವುಗೊಳಿಸಿ ವ್ಯಾಪಾರ ಮಾಡೋರು ಹೊಟ್ಟೆಪಾಡು ಮಾಡ್ಲೇ ಅವರು.
ಅಧಿಕಾರಿಗಳಿಗೆ ಫುಟ್ಪಾತ್ ತೆರವು ಮಾಡಕ್ ತಾಕತ್ತಿಲ್ವಾ ಅಂತ.
ತಾಕತ್ತಿಲ್ಲ ಅಲ್ಲ. ಕೆಲವು ನೋಡಿ ಇಲ್ಲಿ ಇದೇ ಚಿಕ್ಕಗಡಿಯಾರದ ಹತ್ರ ಪೊಲೀಸ್ನವರು ದಂಧೆ ವಸೂಲಿ ಮಾಡ್ತಾ ಇದ್ದಾರೆ. ಪ್ರತಿಯೊಂದು ಗಾಡಿಗೂ 10 ರೂಪಾಯಿ 20 ರೂಪಾಯಿ ನಮ್ ಕೈಗೆ ಸಿಕ್ಕೊಂಡಿದ್ದಾರೆ. ದೇವರಾಜ ಪೊಲೀಸ್ ಸ್ಟೇಷನ್ ಅವರು ಇವರೆಲ್ಲ ಸೇರ್ಕೊಂಡು ಅಲ್ಲಿ ದಂಧೆ, ಅಲ್ಲಿ ಯಾವ್ದೋ ಅಂಗಡಿಗಳಲ್ಲಿ ದುಡ್ಡು ಕೊಡ್ಸೋದು, ಇನ್ಯಾರನ್ನೋ ಮಧ್ಯವರ್ತಿಗಳು ಇಟ್ಕೊಂಡು ದುಡ್ಡು ವಸೂಲಿ ಮಾಡ್ಸೋದು.
ಸರ್, ಇದೇ ವಿಚಾರಕ್ಕೆ ಒಂದು ಪುಷ್ಟಿದಾದ್ರ ಮಾತಾಡ್ತೀನಿ ಕೇಳಿ. ಮೊನ್ನೆ DC ಆಫೀಸಲ್ಲಿ ಜೈ ಕನ್ನಡಾಂಬೆ ಮಹಾಸೇನೆ ಮತ್ತು ಹಲವಾರು ಸಂಘಟನೆಯನ್ನ ಕರೆದು ACP ಅವರು ಕೂಡ ಮಾತಾಡ್ತಾರೆ, ಆನಂದ್ ಅವರು. ಏನಂತ ನೋಡಿ, ಇಲ್ಲಿ ಅವ್ರ ಕಷ್ಟಗಳು ಸುಖಗಳು ಹೇಳ್ಕೊತಾರೆ ಆಟೋ ಚಾಲಕರು ಮತ್ತೆ ಎಲ್ಲ ಡ್ರೈವರ್ಗಳು ಈ ತರ ಕಲೆಕ್ಷನ್ ಮಾಡ್ತಾ ಇದಾರೆ ಅಂತ ಹೇಳ್ತಾರೆ. ನಾನು ಅದನ್ನ ಸುದ್ದಿ ಕೂಡ ಮಾಡಿದ್ದೀನಿ, ನೀವು ಹೇಳದಂತ ಪುಷ್ಟಿಯಾದಂತ ವಿಚಾರ ಅದು.
ಹೌದು, ಈಗ ಅದು ತಮ್ಮ ಎಲ್ಲಾ ಪೊಲೀಸ್ ಇಲಾಖೆರಿಗೂ ಸಹ ಗೊತ್ತಿರೋಂಥ ವಿಷಯ. ಅವ್ರ ಕೈಲೆಲ್ಲ ದುಡ್ಡು ವಸೂಲಿ ಮಾಡ್ತಾರೆ, ಹೆಂಗ್ ತೆರವು ಮಾಡಿ ಅಂತ ಹೇಳ್ತಾರೆ. ಅವ್ರಿಗೆ ಎಲ್ಲರ ಹತ್ರ 10 ರೂಪಾಯಿ 5 ರೂಪಾಯಿ ಹೋಗಿ ಕೈ ಚಾಚ್ತಾ ಇದಾರೆ. ಅವ್ರಿಗೆ ನಾಚಿಕೆ ಎಸ್ಕೆ ಇಲ್ಲ. ಅವ್ರನ್ನ ಮತ್ತೆ ತೆರವುಗೊಳಿಸುತ್ತೆ ಯಾವ ಬಾಯಲ್ಲಿ ಹೇಳ್ತಾರೆ ಅವರು ಇಲಾಖೆಯವರು?
ಒಂದು ರಾಜಕೀಯ ಒತ್ತಡ, ರಾಜಕೀಯ ಪ್ರೇರಣೆ, ಇನ್ನೊಂದು ಅಧಿಕಾರಿಗಳ ಈ ತರ ಒಂದು ಕೈ ಚಾಚುವಂತ ಬರ್ತಾನೆ.
ಹೌದು, ಈಗ ನೋಡಿ ದಿನಗೂಲಿಗೆ ಅವರು ಒಂದ್ ಗಾಡಿ ಹಾಕೊಂಡು ಅಲ್ಲಿ ಯಾರೋ ಒಬ್ರು ಕೆಲವು ಗೂಂಡಾವರ್ತನೆ ಮಾಡ್ಕೊಂಡು ಒಬ್ಬೊಬ್ಬ 30 ಗಾಡಿ 40 ಗಾಡಿನ ಬಾಡಿಗೆ ಅಂತ ಕೊಡ್ತಾರೆ. ಅವರು ದಿನ ಮೀಟರ್ ಬಡ್ಡಿ, ಹೌದು ಮೀಟರ್ ಬಡ್ಡಿ ಮಾಡಿ ಅವರು ದುಡ್ಡು ವಸೂಲಿ ಮಾಡ್ತಾ ಇದ್ದಾರೆ,
ಮೀಟರ್ ಬಡ್ಡಿ ಬಾಡಿಗೆ ಎಲ್ಲ ಅದು. ಬೆಳಗ್ಗೆ ಗಾಡಿ ಕೊಟ್ರೆ ಸಾಯಂಕಾಲ ಮೀಟರ್ ಬಡ್ಡಿ ಸಮೇತ ವಸೂಲಿ ಮಾಡ್ತಾರೆ.
ವಸೂಲಿ ಮಾಡ್ತಾರೆ. ಮತ್ತೆ ಅಲ್ಲಿ ದಿನನಿತ್ಯ ಬೆವರು ಸುರಿಸಿ ಕಷ್ಟಪಟ್ಟು ಏನೋ ಒಂದು 500 ರೂಪಾಯಿ ಸಂಪಾದನೆ ಮಾಡೋರ ಹತ್ರ ಹೋಗಿ ಇವ್ರು ಪೊಲೀಸ್ನವ್ರ ಹತ್ರ ತಗೊಳ್ತಾರೆ, ಆಯ್ತಾ? ಇಲ್ಲಿ ಅವ್ರಿಗೆ ವ್ಯಾಪಾರ ಮಾಡಕ್ಕೂ ಬಿಡಲ್ಲ. ಇಲ್ಲ ನಾವು ದುಡ್ಡು ಕೊಡಲ್ಲ ಅಂದ್ರೆ ಮನೆಗೆ ಹೋಗಿ ಅಂತಾರೆ, ಸೈಡ್ ನಿಲ್ಸಕ್ ಬಿಡಲ್ಲ. ಅಲ್ಲಿ ಅವ್ರು ಎಲ್ಲಿ ವ್ಯಾಪಾರ ಮಾಡಕ್ಕಾದ್ರೆ ಹೊಟ್ಟೆ ಜೀವನ ಹೆಂಗ್ ನಡೆಸ್ತಾರೆ ಅವರು ಹೇಳಿ? ಈ ತರ ಎಲ್ಲ ನಮ್ಮ ಇಲಾಖೆಯವರೆಲ್ಲ ಈ ರೀತಿ ಮಾಡೋದು ಬಹಳ ತಪ್ಪು. ದಯವಿಟ್ಟು ಇದನ್ನೆಲ್ಲ ಮಾಡಬಾರ್ದು ಅಂತ ನಾವು KRS ಪಕ್ಷದಿಂದ ವತಿಯಿಂದ ತುಂಬಾ ತುಂಬಾ ಸರಿ ನಾವು ಆಲ್ಮೋಸ್ಟ್ ಅಲ್ಲಿ ನಾವು ಅಭಿಯಾನ ಮಾಡಿದೀವಿ, ಪೊಲೀಸವ್ರ ಗಮನಕ್ಕೆ ತಂದಿದೀವಿ, ಸ್ಟೇಷನ್ಲೂ ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಆದ್ರೂ ಸಹ ಕದ್ದಿ ಮುಚ್ಚಿ ಕದ್ದಿ ಮುಚ್ಚಿ ಈಗಲೂ ನಡೀತಾ ಇದೆ, ಈಗಲೂ ಮಾಡ್ತಾ ಇದ್ದಾರೆ. ಇವ್ರಿಗೆ ನಾಚಿಕೆ ಮಾನ ಮರ್ಯಾದೆ ಇದೆಯಾ ಅಂತ ಗೊತ್ತಿಲ್ಲ. ಆ ಏಸಿಗೆ ದುಡ್ಡನ್ನ ತಗೊಂಡೋಗಿ ಇವರು ಮನೆಯಲ್ಲಿ ಅವ್ರ ಹೆಂಡತಿ ಮಕ್ಕಳಿಗೆ ಇದನ್ನ ಹೆಂಗ್ ತಿನ್ನಿಸ್ತಾರೆ, ಅವ್ರ ಹೆಂಡತಿ ಮಕ್ಕಳು ದುಡ್ಡು ಎಲ್ಲಿಂದ ಬಂತು ಅಂತ ಕೇಳಿದ್ರೆ ಅವ್ರಿಗೆ ನಾಚಿಕೆ ಆಗ್ಬೇಕು ಅವ್ರಿಗೆ ಹೇಳಲಿಕ್ಕೆ.
ಹೆಂಗ್ರಿ ತಿಂತಾರೆ ಊಟ ಅದನ್ನ?
ಇದನ್ನೆಲ್ಲ ಮಾಡಬಾರ್ದು, ಒಳ್ಳೇದಲ್ಲ ಅಂತ ಅವ್ರ ಮನಸ್ಸಲ್ಲಿ ಅವ್ರನ್ನ ತಿಳ್ಕೊಬೇಕು. ಇದು ತಿಳ್ಕೊಂಡು ಬಡವ್ರಿಗೆ ಒಳ್ಳೇದಾಗ ರೀತಿ ಒಂದು ಅವಕಾಶ ಮಾಡಿಕೊಟ್ಟವ್ರಿಗೆ ಬದುಕಕ್ಕೆ ಅವಕಾಶ ಮಾಡ್ಕೊಡ್ಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ ಸರ್.
ಓಕೆ, ಅಷ್ಟು ಇವತ್ತು ಬಂದಂತ ಕಾರ್ಪೊರೇಷನ್ ಅಲ್ಲಿ ಇಷ್ಟು ವಿಚಾರಗಳು ತಾವು ಮನ್ನಣೆ ಮಾಡಿದ್ರ ಕಮಿಷನರ್ಗೆ?
ಹೌದು ಸರ್, ಹೌದು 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 ಸರ್.
ಓಕೆ,
ಮತ್ತೆ ಸಂಬಂಧಪಟ್ಟಂಗೆ ದಸರಾ ಏನ್ ನಡೀತು ಇವತ್ತು ಈ 2025ರಲ್ಲಿ ಏನ್ ದಸರಾ ನಡೀತದ ಸಂಬಂಧಪಟ್ಟಂಗೆ ನಾವು ಖರ್ಚು ವೆಚ್ಚ ಬಗ್ಗೆ ನಾವು ಆಲ್ರೆಡಿ ನಾವು ಲೆಟರ್ ಕೊಟ್ಟಿದ್ದೀವಿ.
ಈ ವರ್ಷದ
ಅದಕ್ಕೆ ಸಂಬಂಧಪಟ್ಟಂಗೆ ನಮ್ಗೆ ಇನ್ನೂ ಮಾಹಿತಿ ಕೊಟ್ಟಿಲ್ಲ. ಅದಲ್ದೇನೆ
RTನಲ್ಲಿ ಕೇಳಿದ್ರ ಏನ್ ಖರ್ಚಾಗಿದೆ ಕೊಡಿ ದಸರಾದು ಅಂತ. ಓಕೆ ಓಕೆ,
ಹೌದು, ಮತ್ತೆ RTIಗೆ ಸಂಬಂಧಪಟ್ಟಂಗೆ ಇನ್ನೂ ಕೆಲವು ದಾಖಲಾತೆ ಬಗ್ಗೆ ದಾಖಲಾತೆ ಕೊಟ್ಟಿದ್ದೀವಿ. 6 ತಿಂಗಳು, 5 ತಿಂಗಳು, 3 ತಿಂಗಳು ಆಗಿದ್ರು ಇವತ್ತಿನವರೆಗೂ ಒಂದು ದಾಖಲೆನೂ ಕೊಟ್ಟಿಲ್ಲ.
ಒಂದ್ ಕೆಲಸ ಮಾಡಿ ಸರ್, ಕೇಳಿ, ನೀವು ಇಲ್ಲಿ ಏನೋ ನಿಮ್ಗೆ RTI ಸಿಗ್ಲಿ ಅಂದ್ರೆ ಸೀದಾ ನಮ್ಮ ರಾಷ್ಟ್ರಪತಿಗಳಿಗೋ ಅಥವಾ ರಾಜ್ಯಪಾಲರಿಗೋ ಒಂದ್ ಮನವಿ ಹಾಕಿ ಅವ್ರಿಗೆ RTI ಹಾಕ್ಬಿಡಿ.
ಮೇಲ್ಮನವಿಯಿಂದ ಖಂಡಿತ ನಾವು ಮುಂದಿನ ತಿಂಗಳಲ್ಲಿ ಅದೇ ಕೆಲಸ ಮಾಡ್ತೀವಿ.
ಇವ್ರ ಕೈಲಿ ಆಗಲ್ಲ ಅಂದ್ರೆ
ಈಗ ಪ್ರೋಸೆಸ್ ಅಲ್ಲಿ ಇದೆ. ಇವ್ರಿಗೆ ನಾವು ಬಂದು ಕೇಳ್ತಾ ಇದೀವಿ. ಅವ್ರು ಕೊಡ್ಲಿಲ್ಲ ಅಂದ್ರೆ ಮೇಲಧಿಕಾರಿಯಿಂದ ಸಹ ಆರ್ಡರ್ ಆಗಿದೆ ಅವ್ರು ಕೊಡ್ಲಿಕ್ಕೆ, ಆದ್ರೂ ಕೊಡ್ತಾ ಇಲ್ಲ ಅವರು.
ಕೋರ್ಟ್ ಬಿಡಿ, ಕೋರ್ಟಲ್ಲೇ ಕೊಡ್ಲಿ ಬಿಡಿ ಅವರು.
ಕಾರಣ ಏನು? ಕಾರಣ ಬೇಕಲ್ಲ. ಇವ್ರಿಗೆ ಭಯ, ನಾಳೆ ದಿವಸ ಏನಾದ್ರು ಕೊಟ್ಟೆ ನಮ್ದು ಈಚೆ ಬರುತ್ತೆ, ನಾಳೆ ನಾವು ತಲೆ ಬಗ್ಬೇಕಾಗಿದೆ, ಇಷ್ಟು ಇವ್ರದ್ದು ನಮ್ ತಲೆದಂಡ ಆಗುತ್ತೆ, ತೊಂದರೆ ಆಗುತ್ತೆ. ಈ ಬೈಕ್ ಅವರು ಯಾವುದೇ ಒಂದು ಸರ್ಕಾರಿ ಅಧಿಕಾರಿಗಳು ಹೋಗಿ ಸರ್ 30 ದಿವಸದೊಳಗಡೆ ಕೊಡಬೇಕು ಅಂತ ಆದೇಶ ಇದೆ. ಇವರು 30 ಅಲ್ಲ 60 ದಿವಸ ಕೊಡಲ್ಲ, 90 ದಿವಸ ಕೊಡಲ್ಲ.
ಆದೇಶದ ಜೊತೆಗೆ ಇಷ್ಟೇ ಕೊಡ್ಬೇಕು ದುಡ್ಡು ಅಂತ ಬೋರ್ಡ್ ಹಾಕೋರೆ. ಬರೀ ಆದೇಶ ಒಂದೇ ಅಲ್ಲ, ಬೋರ್ಡ್ಗೆ ಹಾಕಿರೋಂಥ ದುಡ್ಡುಗಳು ಇಷ್ಟು ಆಯ್ತಾ.
ದಂಡ ಇದೆ, ದಂಡ ಇದೆ.
RT ನೀವು RT ತಾಳಕ್ಕೂ ಇಷ್ಟು ದುಡ್ಡು ಕೊಡ್ಬೇಕು.
ಖಂಡಿತ.
ಹೆಂಗೋ ಮೊದ್ಲು ನಾವು RTಗಳು ಕೆಲವು ರೈತರೆಲ್ಲ ತಗೋತಿದ್ರು RTIಗೆ ಕಾರ್ಯಕರ್ತರಾಗಿ. ಈಗ ಅವ್ರ ಕತೆ ಹೇಳ್ಬಿಟ್ರೆ ಒಂದು 200 ಪೇಜ್ ಇತ್ತು ಅಂದ್ರೆ ಅವ್ರ ಮನೆ ಹಾಳು ಮಾಡ್ಕೊಂಡು RTI form ತಗೊಬೇಕು,
ಹೌದು ಹೌದು.
ಈಗ ಇದಕ್ಕೆ ಸಂಬಂಧಪಟ್ಟಾಗೆ ನಮ್ಮ ಕಾರ್ಯದರ್ಶಿಗಳಾದಂತ ನಾಗರಾಜ್ ಅವರು ಮಾತಾಡ್ತಾರೆ, ಮಾತಾಡಿ.
ಮೈಸೂರು ಮಹಾನಗರ ಪಾಲಿಕೆಯಲ್ಲಿ ಇವತ್ತು ಒಂದು ಅಭಿಯಾನ ಅಂತ ಹೇಳ್ಬೋದು. ಅಂದ್ರೆ ಕೆಲವು ದಿನಗಳ ಹಿಂದೆ ನಾವು ಇಲ್ಲಿ ಅಭಿಯಾನ ಮಾಡಿದ್ವಿ, ಕೆಲವೊಂದು ದೂರು ಅರ್ಜಿಗಳನ್ನು ಸಹ ಕೊಟ್ಟಿದ್ವಿ. ಅದಕ್ಕೆ ನಾವು ಉತ್ತರವನ್ನ ಕಂಡುಕೊಳ್ಬೇಕಾಗಿತ್ತು. ಕಾರಣ ಯಾಕೆಂದ್ರೆ ಸಾರ್ವಜನಿಕರೆಲ್ಲ ಏನ್ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದವರು ಬರೀ ದೂರು ಕೊಡೋದು ಮಾತ್ರ ಗೊತ್ತು, ಅದು ಏನಾಯ್ತು ಅನ್ನೋದನ್ನ ಫಾಲೋ ಅಪ್ ಮಾಡಲ್ಲ.
ಫಾಲೋ ಅಪ್ ಮಾಡಲ್ಲ ಅಂತ. ಅಲ್ಲ, ಕೆಲವು ಸತ್ಪ್ರಜೆಗಳು ಮಾತಾಡ್ತಾರಲ್ಲ, ಜೊತೆಗೆ ಬರ್ಬೇಕು, ನಮ್ ಜೊತೆಗೆ ತಾಕತ್ತಿದ್ರೆ.
ಮಾತಾಡ್ತಾರೆ ಹೌದು, ಅವ್ರಿಗೆ ಇಲ್ಲಿ ವ್ಯವಸ್ಥೆಗಳು ಗೊತ್ತಿಲ್ಲ. ಅಂದ್ರೆ ಅವರು ಮನೆ ಒಳಗಡೆ ನಾಲ್ಕು ಗೋಡೆ ಮಧ್ಯದಲ್ಲಿ ಕೂತ್ಕೊಂಡು ಕಮೆಂಟ್ ಆಗ್ತವೆ ಅಯೋಗ್ಯರು.
ಹೌದೌದು,
ಇವರು ಬೀದಿಗಿಳಿದು ಬೀದಿಲಿ ಕೂತಿ ನ್ಯಾಯ ಕೇಳಿದ್ರೆ ಇವ್ರು ಗೊತ್ತಾಗುತ್ತೆ ಹೋರಾಟಗಾರರು ಏನು, ಇವ್ರು ಯಾರಿಗೋಸ್ಕರ ಮಾಡ್ತಾ ಇದಾರೆ ಅನ್ನೋದು.
ಒಂದ್ ಅರ್ಜಿ ಹಾಕ್ಲಿ ಅವ್ರ ಯೋಗ್ಯತೆಗೆ.
ಯೋಗ್ಯತೆ ಇಲ್ಲ ಆ ಅಯೋಗ್ಯರಿಗೆ, ನಾಲಾಯಕ್ಗಳಿಗೆ. ಹಂಗಾಗಿ ಅದಕ್ಕೆ ನಾವು ಒಂದ್ 2-3 ದೂರು ಕೊಟ್ಟಿದ್ವಿ. ಆ ದೂರಲ್ಲಿ ಈಗ ಒಂದು ಈಗಾಗಲೇ ಅದನ್ನ ಬಗೆಹರಿಸಿದ್ದಾರೆ. ಔಟ್ಸೋರ್ಸ್ ಏನೋ ವ್ಯತ್ಯಾಸ ಆಗಿ ಇಲ್ಲಿ ಕೆಲಸ ಮಾಡ್ತಾ ಇದ್ರು ಅಂತೇಳಿ ಈಗ ಅವ್ರನ್ನ ಅಲ್ಲಿಂದ ತೆಗೆದಾಕಿದ್ದಾರೆ. ಮತ್ತೆ ಇನ್ನೊಂದು, ನಾವು ಸೂಕ್ತವಾಗಿ ಪಾಲಿಕೆಯ ಆಯುಕ್ತರನ್ನೇ ಖುದ್ದಾಗಿ ಮೀಟ್ ಮಾಡಬೇಕು, ಮತ್ತೆ ಕೆಲವೊಂದು ಚರ್ಚೆಗಳನ್ನ ಮಾಡಬೇಕು ಅಂತೇಳಿ ನಾವು ಸಮಯವಂತ ನಿಗದಿ ಮಾಡಿದ್ವು. ಅವರ ಪರ್ಸನಲ್ ಸೆಕ್ರೆಟರಿ ನಮ್ಗೆ ಹೇಳಿದ್ರು. ಹಾಗಾಗಿ ಅವರು ತುರ್ತು ಸಭೆ ಇದೆ ಜಿಲ್ಲಾಧಿಕಾರಿಗಳ ಕಚೇರಿಲಿ ಅಂತೇಳಿ ಅಲ್ಲಿಗೆ ಹೋಗಿದ್ದಾರೆ.
ಹೋಗೋಣ ಬನ್ನಿ, ಅಲ್ಲೇ ಸಿಗ್ಬೋದು ಮೋಸ್ಟ್ಲಿ.
ಅವ್ರನ್ನ ಇನ್ನೊಂದು ದಿನ ನಾವು ಸಂಪರ್ಕ ಮಾಡೋ ಒಂದು ಕೆಲಸವನ್ನ ಮಾಡ್ತೀವಿ. ನಾವು ಹೇಳೋದಿಷ್ಟೇ, ನಾಡಿನ ಜನಗಳು ಎಚ್ಚೆತ್ಕೋಬೇಕು. ತಾವು ಎಲ್ಲಿವರೆಗೆ ಎಚ್ಚೆತ್ಕೊಳ್ಳಲ್ಲ ಅಲ್ಲಿವರೆಗೂ ಈ ವ್ಯವಸ್ಥೆ ಹೀಗೆ ಇರ್ತದೆ. ಹಾಗಾಗಿ ದಯಮಾಡಿ ಎಚ್ಚೆತ್ಕೊಳ್ಳಿ. ಪ್ರತಿಯೊಂದು ಸರ್ಕಾರಿ ಕಚೇರಿಗಳಲ್ಲಿ ಇರುವಂತಹ ಅಧಿಕಾರಿಗಳು ಯಾವ ರೀತಿ ಕಾರ್ಯವನ್ನ ನಿರ್ವಹಿಸ್ತಾ ಇದ್ದಾರೆ, ಎಷ್ಟು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾ ಇದ್ದಾರೆ ಅನ್ನೋದನ್ನ ತಾವೊಂದು ಸರಿ ಬಂದು ನೋಡಿ ಅಂತ ನಾನು ಮೈಸೂರು ಜನರಲ್ಲಿ ಹೇಳಕ್ ಬಯಸ್ತೇನೆ.
ನಮಸ್ಕಾರ.
ಆಮೇಲೆ ನೋಡಿ ಒಂದು ಹೇಳ್ಬಿಡ್ತೀನಿ ಬಂಧುಗಳೇ, ಇದು ನೋಡಿ ಬಿಲ್ ಕ್ಯೂ ಅಲ್ಲಿ ಕೆಲಸ ಮಾಡ್ತಾ ಇದ್ದಂಥ ವ್ಯಕ್ತಿ ಇವನು ಭ್ರಷ್ಟ. ಇವನು ಓಪನ್ ಚಾಲೆಂಜ್ ಹಾಕಿ ನನಗೆ ಲಂಚ ಕೊಟ್ರೆ ಮಾತ್ರ ನಾನು ಫೈಲ್ ಮೂವ್ ಮಾಡೋದು, ಇಲ್ಲ ನಾನು ಫೈಲ್ ಮೂವೇ ಮಾಡಲ್ಲ, ಅದು ಯಾರಿಗೆ ಹೇಳ್ಕೋತೆ ಹೇಳ್ಕೊ ಅಂತ ಹೇಳಿದಂಥ ವ್ಯಕ್ತಿ.
ಹ್ಮ್ ಹ್ಮ್
ನಾವು ಅದನ್ನ ಸಂಬಂಧಪಟ್ಟಂತ ದಾಖಲೆ ಸಮೇತ ನಾವು ಕೊಟ್ಟಿದ್ವಿ.
ಓಕೆ.
ಇವತ್ತು ಅವನ್ನ ಕೆಲಸದಿಂದ ವಜಾಗೊಳಿಸಿ ಹೊರಗಡೆ ಕಳಿಸಿದ್ದಾರೆ.
ಹ್ಮ್ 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 ಹ್ಮ್
ನಾವು ಬಂದು ಕೇಳಲಿಲ್ಲ ಅಂದ್ರೆ ಈ ಕೆಲಸ ಆಗ್ತಾ ಇರಲಿಲ್ಲ. ಇನ್ನು ಎಷ್ಟು ಭ್ರಷ್ಟಾಚಾರ ನಡೀತಾ ಇದ್ದು.
ಓಕೆ ಓಕೆ.
ಇವತ್ತು ಆಯುಕ್ತರು ಕೂತ್ಕೊಳ್ಳ ಅಂತ ಬಿಲ್ಡಿಂಗ್ ಅಲ್ಲಿ ಇವತ್ತು ಅವ್ರ ಬೆನ್ನಿಂದೇನೆ, ಅವ್ರ ಕಣ್ ಮುಂದೆನೆ ಇಷ್ಟು ಭ್ರಷ್ಟಾಚಾರವಾಗಿ ಒಂದು ಔಟ್ಸ್ಟಾರ್ಸ್ ಹುಡುಗ ನನಗೆ ಲಂಚ ಕೊಡ್ಲಿಲ್ಲ ಅಂದ್ರೆ ಯಾವನ್ಗೆ ಹೇಳ್ಕತೆ ಹೇಳ್ಕೊ, ನಾನು ಫೈಲ್ ಮೂವ್ ಮಾಡಲ್ಲ ಅಂತ ಹೇಳ್ಬೇಕಾರೆ ಅವ್ನಿಗೆ ಎಷ್ಟು ಧೈರ್ಯ ಇರ್ಬೋದು, ಇವರು ಅಧಿಕಾರಿಗಳು ಎಷ್ಟು ಲೂಸ್ ಬಿಟ್ಟಿರ್ಬೋದು, ಇವ್ರಿಗೆ ಏನಿದೆ ಇವ್ರಿಗೆಲ್ಲ ಗೊತ್ತಿದೆ ವಿಷಯಗಳ, ಅವ್ರಿಗೆ ಗೊತ್ತಿಲ್ಲನೇ ಅವನು ಅಷ್ಟು ಧೈರ್ಯವಾಗಿ ಹೇಳಕ್ ಆಗತ್ತ? ಒಬ್ಬ ಔಟ್ಸ್ಟಾರ್ಸ್ ಹುಡುಗ ಹೆಂಗ್ ಹೇಳ್ತಾನೆ ಅವನು?
ಹ್ಮ್ ಹ್ಮ್ ಹ್ಮ್
ಇದೆಲ್ಲ ನೋಡ್ತಾರೆ ಮೇಲ್ನೋಟಿಗೆ ಭ್ರಷ್ಟಾಚಾರ ಎದ್ದು ಕಾಣಿಸ್ತಾ ಇದೆ. ಕಾರ್ಪೊರೇಷನ್ ಅಲ್ಲಿ ಕಳೆದ ತಿಂಗಳು ಇಬ್ರು ಯಾರೋ ಒಬ್ರು ಲೋಕಾಯುಕ್ತರಿಗೆ ಇಬ್ರು ಆಲ್ರೆಡಿ ಸಿಕ್ಕಿದ್ದಾರೆ ಇಲ್ಲಿ ಇದೇ ಬಿಲ್ಡಿಂಗ್ ಅಲ್ಲಿ.
ದಯವಿಟ್ಟು ಇಲ್ಲಿ ನಗರದ ಲೋಕಾಯುಕ್ತರು ಬಿಟ್ಬಿಟ್ಟು ಬೆಂಗಳೂರು ಲೋಕಾಯುಕ್ತರು ಅಥವಾ ಸೆಂಟ್ರಲ್ ಲೋಕಾಯುಕ್ತರು ಅಥವಾ ಸೆಂಟ್ರಲ್ ಇರುವಂತ CCBಗಳಿಗೆ ಮತ್ತೆ ಏನೋ ಇನ್ಕಮ್ ಟ್ಯಾಕ್ಸ್ ಅವ್ರಿಗೆ ಅವ್ರು ಕೊಡ್ಬೇಕು. ಇಲ್ಲಿ ಇವ್ರು ಏನು ಮಾಡಲ್ಲ, ರಾಜ್ಯದವ್ರು ಏನು ಮಾಡಲ್ಲ ಸರ್.
ಖಂಡಿತ. ಹಾಗೆ ನಮ್ಮ ಲೋಕೇಶ್ ಅವರು ನಮ್ಮ ಕಾರ್ಯದರ್ಶಿಗಳು ಮಾತಾಡ್ತಾರೆ, ಮಾತಾಡ್ತಾರೆ.
ನಮಸ್ಕಾರ ಲೋಕೇಶ್ ಅವರೇ, ಸವಾಲ್ ಟಿವಿಯಿಂದ ತಮಗೂ ಕೂಡ ಸ್ವಾಗತ.
ಬಂಧುಗಳೇ ನಮಸ್ತೆ. ಸ್ವಾಗತ. ಬಂಧುಗಳೇ ನಮಸ್ತೆ. ಈ ದಿನ ನಮ್ಮ ಕಾರ್ಯಕರ್ತರುಗಳು ಬಂದಿರೋ ಉದ್ದೇಶ ಏನು ಅಂದರೆ, ಇಲ್ಲಿ ನಡೀತಿರತಕ್ಕಂಥ ಭ್ರಷ್ಟಾಚಾರ ವಿರುದ್ಧ ಮಾತಾಡೋಕ್ಕೆ ಬಂದಿರೋದು. ಯಾವುದೇ ಇಲ್ಲಿ ನಮ್ಮ ವೈಯಕ್ತಿಕ ವಿಚಾರಗಳು ಯಾವುದೂ ಬಂದಿಲ್ಲ ಯಾರು ಇಲ್ಲಿ.
ಸಾರ್ವಜನಿಕವಾಗಿ ನಾವು ಮಾತಾಡೋದಂತ ಒಂದು ವಿಚಾರ
ಈಗ ನಾವು ಕೇಳಿರೋದು ಏನು ಅಂದರೆ, ಫಸ್ಟು ದಸರಾ ಸಂಬಂಧಪಟ್ಟದ್ದು. ಈ ವರ್ಷದ ಹೋದ ವರ್ಷನೂ ಕೇಳಿದ್ದು ಯಾರು ಕೊಡಲಿಲ್ಲ. 2024ರಲ್ಲಿ
ಹೇಳಿದ್ರೆ ಸರ್, ರಾಜ್ಯಪಾಲರಿಗೆ ಬರೀರಿ ಸರ್, ಅವರೇ ಕಳಿಸ್ಕೊಡ್ತಾರೆ ಇವ್ರ ಮೂಲಕ.
ಕೇಳಿದ್ದು ಯಾರು ಖರ್ಚು ವೆಚ್ಚದ ಮಾಹಿತಿ ಕೊಡಲಿಲ್ಲ. ಈ ವರ್ಷ 2025ಕ್ಕೆ ಕೊಟ್ಟಿದ್ದು ಆಯುಕ್ತರಿಗೆ ಅಂತ ನಾವು ಅರ್ಜಿ ಕೊಟ್ಟಿದ್ರೆ ಅರ್ಜಿ ತಗೋಗಿ ಅಕೌಂಟ್ಸ್ ಕೊಟ್ಟವ್ರೆ, ಲೆಕ್ಕ ಶಾಖೆಗೆ ವರ್ಗಾಯಿಸವ್ರೆ. ನಾವು ಕೇಳೋದು ಆಯುಕ್ತರಿಗೆ, ದಿಕ್ ತಪ್ಸೋದು, ಎಲ್ಲೋ ಕೇಳಿದ್ರೆ ಎಲ್ಲೋ
ದಿಕ್ ತಪ್ಸೋದು.
ನಮ್ಮನ್ನೇ ಕಳಿಸಿದ್ರೆ ಅಲ್ಲಿದೆ ಹೋಗಿ ಆ ರೂಮ್ ಹೋಗಿ ಇವ್ರು ಕಳಿಸಿ ಇವ್ರು ಹಾಕಿದ್ರೆ ಮತ್ತೆ ಏನಿಲ್ಲ,
ಸುತ್ತೋದು. ಹಾಂ ಹೌದೌದು, ಅದೇ ರೀತಿ ನಡೀತಾ ಇರೋದಿಲ್ಲ. ಯಾಕೆಂದ್ರೆ ಈಗ ಸಂಬಂಧ ಇಲ್ಲ, ಟಪಾಲ್ ಸೆಕ್ಷನ್ ಅನುಭವ ಇರೋ ಇಟ್ಟಿರ್ಬೇಕು. ಈ ಆಯುಕ್ತರಿಗೆ ಬಂದಿದೆ ಯಾರು ಕಳಿಸ್ಬೇಕು, ಸಂಬಂಧಪಟ್ಟ ಯಾರು ಕಳಿಸ್ಬೇಕು ಅನ್ನೋದ ಇಟ್ಟಿರ್ಬೇಕು ಅವರು.
ಈಗ ಈಗ ನೋಡಿ ಸರ್, ಮಾಹಿತಿ ಹಕ್ಕು ಅರ್ಜಿನಲ್ಲಿ ಕ್ಲೀನ್ ಆಗಿ ಬರ್ದಿದೆ. 2025 ಸಾಲಿನ ದಸರಾ ವಿಶೇಷದಲ್ಲಿ ಮೈಸೂರು ಮಹಾನಗರ ಪಾಲಿಕೆ ವೆಚ್ಚ ಏನು ಖರ್ಚು ಮಾಡಿದಿರಿ ಅದ್ರದ್ದು ಮಾಹಿತಿ ಕೊಡಿ ಅಂತ ಕೇಳಿದ್ವಿ.
ಪಾಲಿಕೆ ವೆಚ್ಚ
ನಾವೇನ್ ಬಿಲ್ ಕೊಡಿ, ಅದ್ರ ಬಿಲ್ ಬುಕ್ ಕೊಡಿ ಅಂತ ಕೇಳಿಲ್ಲ. ಎಷ್ಟು ಅನುದಾನ ಬಂದಿದೆ, ಎಷ್ಟು ಖರ್ಚು ಮಾಡಿದಿರಿ, ಯಾವ್ಯಾವ್ದಕ್ಕೆ ಖರ್ಚು ಮಾಡಿದಿರಿ, ಆಡಿಟಿಂಗ್ ಬೇಡ ನಮ್ಗೆ, ಆ ಯೋಜನೆ ಹೆಸರುಗಳನ್ನ ಕೊಡಿ.
ಆಡಿಟಿಂಗ್ ಕೊಡಿ ಅಷ್ಟೇ, ಬೇಡ. ಓಕೆ ಓಕೆ ಓಕೆ
ಈಗ ಬಿಲ್ಡಿಂಗ್ ಲೈಟಿಂಗ್ಸು, ಇಲ್ಲ
ಮೊತ್ತ, ಅಂದಾಜು ಮೊತ್ತ.
ಓಕೆ.
ಗುಂಡಿ ಮುಚ್ಚಿರೋದು, ಇಲ್ಲ ಫುಟ್ಪಾತ್ ಅಲ್ಲಿ ಯಾವ್ದೋ ಬಣ್ಣ ಹೊಡೆದಿರೋದು, ಯಾವ್ದೋ ಅದ್ರ ಮಾಹಿತಿ ಕೊಡಿ ಸ್ವಾಮಿ ಅಂತ ಕೇಳಿದ್ರೆ ಇವರು ಅಕೌಂಟ್ ಸೆಕ್ಷನ್ ಕಳಿಸ್ಬಿಟ್ಟು ಏನು ಗೊತ್ತಿದ್ದವ್ರ ಬಿಟ್ಟವ್ರೆ.
ಹೌದು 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 ಹೌದು. ಹ್ಮ್ ಹ್ಮ್
ಇವ್ರು ಏನಂತ ಕರಿಬೇಕು ಹೇಳಿ ಮತ್ತೆ?
ಓಕೆ ಓಕೆ ಓಕೆ.
ದಿಕ್ ತಪ್ಸೋದಲ್ವಾ ಸರ್ ಇದು ಸಾರ್ವಜನಿಕರನ್ನ?
ಈಗ
ಖಂಡಿತ. ಅದಕ್ಕೆ ಹೇಳೋದು ಇವ್ರ ಕೈಲಿ ಆಗಿಲ್ಲ ರಾಜ್ಯಪಾಲರಿಗೆ ಹಾಕಿ.
ಮುಖ್ಯವಾಗಿ ಸರ್ ಒಂದು ಕಚೇರಿಲಿ ಸಂಬಂಧಪಟ್ಟ ವಿಷಯ ತಿಳ್ಕೊಂಡಿರೋರು ಇಟ್ಕೊಂಡಿರ್ಬೇಕು.
ಅಲ್ಲ, ಎಲ್ಲ ಗೊತ್ತಿರುತ್ತೆ ಆಯ್ತಾ, ನಾಟಕೀಯ ಅಷ್ಟೇ.
ಈಗ ಸರ್ ಗೊತ್ತೋ ಗೊತ್ತಿಲ್ವೋ, ಅದು ಗೊತ್ತಿದ್ರೆ ಅವ್ರು ಕಳಿಸ್ಬೇಕಾಗಿರ್ಲಿಲ್ಲ. ಯಾಕಂದ್ರೆ ಹೋದ ತಿಂಗಳು 15ನೇ ತಾರೀಕು ಹಾಕಿರೋದು, ಇವತ್ತು ತನಕ ನಾವು ಮಾಹಿತಿ ಕೇಳಕ್ಕೆ ಅಂತ ಹೋದ್ರೆ ಅಕೌಂಟ್ಸ್ಗೆ ಹೋಗೈತೆ. ಅಕೌಂಟ್ಸ್ಗೆ ಎಲ್ಲಿಂದ ಹೋಯ್ತದೆ? ನಾವು ಆಯುಕ್ತರಿಗೆ, ಆಯುಕ್ತರು ಕೆಳಗಡೆ ಪಟ್ಟವ್ರು ಯಾರು? ಉಪ ಆಯುಕ್ತರು ಇಲ್ಲ ಎಕ್ಸಿಕ್ಯೂಟಿವ್ ಇಂಜಿನಿಯರ್ಗಳು, ಅವ್ರಿಗೆ ವರ್ಗಾಯಿಸ್ಬೇಕಿತ್ತು. ಅದನ್ನ ಎಲ್ಗೋ ತಗೋಬಾರ್ದು. ನಾವು ಕೇಳಿದ ಅರ್ಜಿ ಯಾವತ್ತೋ ನಮ್ಗೆ ಸಿಗೋದು ಯಾವತ್ತೋ ಸರ್? ಇದೇ ಕಾರ್ಪೊರೇಷನಲ್ಲಿ ನಾನು RTI ಕೇಳಿದ್ದೀನಿ. ಯಾವಾಗ? ಮಾರ್ಚ್ ತಿಂಗಳಲ್ಲಿ ಕೇಳಿರೋದು. ಮಾರ್ಚ್ ತಿಂಗಳಲ್ಲಿ ಕೇಳಿರೋದು UGD maintenance ವಿಚಾರ, ಅಂದರೆ ಒಳಚರಂಡಿ ವಿಭಾಗದ ಒಂದು ಕೇಳಿದ್ದೀನಿ, ಮತ್ತು ಸಂಬಂಧಪಟ್ಟ ಕೆಲಸ 3 ಕಾಮಗಾರಿಗಳು ಸಂಬಂಧ ಕೇಳಿದ್ದೀನಿ.
ಯಾವ ವಿಚಾರ ಕೇಳಿದ್ರಿ? ಓಕೆ, UGDದು.
ಇದುವರೆಗೂ SC ಅವರು ಆದೇಶ ಮಾಡಿದ್ದಾರೆ, 5ನೇ ತಿಂಗಳಲ್ಲಿ ಆದೇಶ ಮಾಡಿದ್ದಾರೆ ಕೊಡಿ ಅಂತ, ಇದುವರೆಗೂ ಕೊಟ್ಟಿಲ್ಲ.
ಹ್ಮ್ ಹ್ಮ್ ಕೆಳಾಧಿಕಾರಿಗಳಿಗೆ ಮೇಲಧಿಕಾರಿ ಮೇಲೆ ಹೇಳೋದು, ಮೇಲಧಿಕಾರಿಗೆ ಕೆಳಾಧಿಕಾರಿಗಳ ಮೇಲೆ ಹೇಳೋದು.
ನಮ್ಮ ಅಧ್ಯಕ್ಷರು ಕೂಡ ಒಂದ್ ಎರಡು ಸರಿ ಗಮನಿಸಿದ್ದಾರೆ, ಕೊಟ್ಟಿದ್ದಾರೆ. ಹಾ ಹೌದು,
ಆ ಫೈಲ್ ಅಲ್ಲಿದೆ ಅನ್ನೋದು, ಈ ಫೈಲ್ ಅಲ್ಲಿದೆ. ಅದಕ್ಕೆ ಅದು ಬೇಡ ಬೇಡ, ರಾಜ್ಯಪಾಲರಿಗೆ ಬರ್ದು ಬಿಡಿ ಡೈರೆಕ್ಟ್ ಆಗಿ, ಅಲ್ಲಿಂದ ತರ್ಸ್ಕೊಳ್ಳಿ.
ಇದುವರೆಗೂ ಸರ್ ಕಾರ್ಪೊರೇಷನ್ ಅಲ್ಲಿ ಒಬ್ಬ ಅಧಿಕಾರಿ ಕರೆಕ್ಟಾಗಿ RTIಗೆ ಮಾಹಿತಿ ಕೊಡಲ್ಲ, ಮಾಹಿತಿ ಕೊಡಲ್ಲ. ಯಾಕೆ ಕೊಡಲ್ಲ? ಅವರು ಕರಪ್ಟ್ ಇಲ್ಲ ಅಂದ್ರೆ ಕೊಡ್ತಾರೆ, ಕರಪ್ಟ್ ಇದ್ರೆ ಯಾಕೆ ಕೊಡ್ತಾರೆ? ಅದು ನಮ್ಮ ಪ್ರಶ್ನೆ ಅವತ್ತಿಂದನೂ.
ಅಲ್ಲ, ಯಾವನ ಕೆಲವರೆಲ್ಲ ಮಾಹಿತಿ ಅಕ್ಕಿ ಹಾಕ್ಬಿಟ್ಟು ದುಡ್ಡು ಕೇಳ್ತಾರಲ್ಲ, ಹಂಗೇನ್ ತಿಳ್ಕೊಂಬಿಟ್ರ ನಮ್ನ?
ಹೌದು, ಈಗ
ಹೌದು ಹೌದು, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷನ
ಹಂಗೇನ್ ತಿಳ್ಕೊಂಬಿಟ್ರ ನಮ್ನ?
ಸರ್ ಈಗ ಅದೇ ತರ ತಿಳ್ಕೊಂಡು ನಾವು ಹೇಳಕ್ಕಾಗಲ್ಲ. ನಮ್ಮ ಪ್ರೈವೇಟ್ ಆಗಿ ಏನಿದ್ರೆ ಹೇಳಿ ಅಂತ ಹೇಳಿದ್ರು. ಇಲ್ಲ ಸರ್, ಪ್ರೈವೇಟ್ ಏನಿಲ್ಲ ಏನಿಲ್ಲ, ನಾವು ಕೇಳಿದ ಮಾಹಿತಿ ಕೊಡಿ.
ಹ್ಮ್ ಹ್ಮ್ ಅಷ್ಟೇ.
ಇಲ್ಲ ಇಷ್ಟು ದಿನ ನಿಮಗೆ
ಏನ್ ಪ್ರೈವೇಟ್ ಅವ್ರ ಮನೆ ಬರ್ಕೊಡ್ತಿದ್ನಾ ಅಧಿಕಾರಿ?
ಅವಕಾಶ ಕೊಟ್ಟಿದ್ದೀವಿ, ಇಷ್ಟು ದಿನ ಅವಕಾಶ ಕೊಟ್ಟಿದ್ದೀವಿ, ಕೊಟ್ಟರೆ ಕೊಡಿಲ್ಲ ಆಯೋಗಕ್ಕೆ ಹೋಗಿ ಕೇಳ್ತೀವಿ ಅಂತ ಕೇಳಿದ್ದೀವಿ. ಇದುವರೆಗೂ ಯಾವುದೇ ಥರ ಮಾಹಿತಿ ಕೊಟ್ಟಿಲ್ಲ, ಮುಂದೆ ಕೊಡೋದು ಇಲ್ಲ ಇವರು.
ಹಾಗಾಗಿ ಬಂಧುಗಳೇ, ಈಗ ನಾವು ಏನ್ ಹೇಳಿದೀವಿ ತಾವು ಎಲ್ಲ ವೀಕ್ಷಕರೇ ನಾವು ನೋಡ್ತಾ ಇದೀರಿ ತಾವು ಅನ್ಕೊಂಡಿದೀನಿ.
ಕೊಡಲ್ಲ ಅಂದ್ರೆ ನಾವು ಬಿಡೋದು ಇಲ್ಲ.
ಇವತ್ತು ಭ್ರಷ್ಟಾಚಾರ ಸರ್ಕಾರಿ ಅಧಿಕಾರಿಗಳು ಎಷ್ಟು ಮಾಡ್ತಾ ಇದ್ದಾರೆ, ಸರ್ಕಾರದಲ್ಲಿ ಎಷ್ಟು ಭ್ರಷ್ಟಾಚಾರ ನಡೀತಾ ಇದೆ, ಮೇಲೆ ಸರ್ಕಾರ ಒಂದು ಶಿಸ್ತುಬದ್ಧವಾಗಿ ಕೆಲಸ ಮಾಡಿದ್ರೆ ಇವತ್ತು ಕೆಳಗಡೆ ಅಂತ ಇರೋ ಅಂತ ಅಧಿಕಾರಿಗಳು ಶಿಸ್ತುಬದ್ಧವಾಗಿ ಕೆಲಸ ಮಾಡ್ತಾ ಇದ್ರು. ಇವತ್ತು ತೊಂದರೆ ಆಗ್ತಾ ಇರೋದು ಇವತ್ತು ಸಾರ್ವಜನಿಕರಿಗೆ. ನೀವು ಸಾರ್ವಜನಿಕರು ಅರ್ಥ ಮಾಡ್ಕೋಬೇಕು. ಇವತ್ತು ಈಗ ಎಲೆಕ್ಷನ್ ನಿಮ್ಮ ಹತ್ರ ಬರ್ತಾ ಇದೆ, ಈಗ ನಮ್ಗೆ ಸ್ಥಳೀಯ ಎಲೆಕ್ಷನ್ಗಳೆಲ್ಲ ಅನೌನ್ಸ್ ಮಾಡ್ತಾರೆ ಡಿಸೆಂಬರ್ಲೆಲ್ಲ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನೀವು ವೋಟ್ ಹಾಕುವಾಗ ಒಂದು ನಿಮಿಷ ಯೋಚನೆ ಮಾಡಿ, ಒಳ್ಳೆಯವ್ರನ್ನ ಆರಿಸ್ಕೊಳ್ಳಿ. ಇವತ್ತು ದುಡ್ಡು, ಹೆಂಡ, ಬಿರಿಯಾನಿ, ಸೀರೆ, ಕುಕ್ಕರು ದಯವಿಟ್ಟು ಯಾವ ಶಾಶ್ವತ ಅಲ್ಲ. ನಾಳೆ ನಿಮ್ಮ ಮಕ್ಕಳಿಗೆ ಕಟ್ಟಿಟ್ಟ ಬುತ್ತಿ ಇದು. ನಾಳೆ ನಮ್ಮ ಮಕ್ಕಳು ಇಲ್ಲಿ ಬದುಕಕ್ಕಾಗಲ್ಲ, ಬಹಳ ಸುಲಿಗೆ ಆಗುತ್ತೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಒಳ್ಳೆಯವ್ರನ್ನ ಆರಿಸ್ಕೊಳ್ಳಿ. ವೋಟ್ ಹಾಕ್ಬೇಕಾದ್ರೆ ದಯವಿಟ್ಟು ಒಳ್ಳೆಯವ್ರನ್ನ ಆರಿಸ್ಕೊಳ್ಳಿ. 5 ನಿಮಿಷ ಯೋಚನೆ ಮಾಡಿ ವೋಟ್ ಹಾಕಿ.
Incoming voice call from +91 90362 32450 on SIM SIM1.
ಇವತ್ತು ಇಡೀ ಕರ್ನಾಟಕದಲ್ಲಿ KRS Karnataka Rashtra Samiti ಪಕ್ಷ, ರವಿ ಕೃಷ್ಣಾರೆಡ್ಡಿ ಅವರು ಕಟ್ಟಿದಂತ ಪಕ್ಷ ಇವತ್ತು ಕರ್ನಾಟಕದಲ್ಲಿ ಯಾವ ರೀತಿ ಕೆಲಸ ಮಾಡ್ತಾ ಇದೆ ಅಂತ ತಮ್ಗಳಿಗೆಲ್ಲ ಗೊತ್ತಿದೆ ಬಂಧುಗಳೇ. ನಾವು ಇಷ್ಟು ನಿಷ್ಠೆಯಿಂದ ಕೆಲಸ ಮಾಡ್ತಿದ್ರು ನಮ್ಮನ್ನು ದಾರಿ ತಪ್ಸಕ್ ನೋಡ್ತಾರೆ ಅಧಿಕಾರಿಗಳು.
ಅಲ್ಲ, ಮಳವಳ್ಳಿನಲ್ಲಿ ಮಳವಳ್ಳಿ ಇನ್ಸಿಡೆಂಟ್ ಮಾತಾಡೋಣ.
ಸಾರ್ವಜನಿಕರು ಗೂಂಡಾಗಳನ್ನ ಬಿಟ್ಬಿಟ್ಟು
ಇಲ್ಲೇ ಇದ್ರೆ ಮಳವಳ್ಳಿಯವರು. ಮಳವಳ್ಳಿನಲ್ಲಿ ನೋ ಪಾರ್ಕಿಂಗ್ ಬೋರ್ಡ್ ಇಲ್ಲ. KSRTC maintain ಮಾಡುವಂತ ನೋ ಪಾರ್ಕಿಂಗ್ ಮೇಂಟೈನ್ ಮಾಡುವಂತದ್ನ ಪೊಲೀಸ್ ಇಲಾಖೆ ಬಂದು ಧಮಕಿ ಹಾಕ್ತಾರೆ. ಅದು KRS ಪಕ್ಷ ಟಿ ಶರ್ಟ್ ನೋಡಿ. ಇದಕ್ಕಿಂತ ನಾಚಿಕೆ ಆಗಲಿಲ್ಲ ಇನ್ನೇನ್ ಬೇಕು?
ನೋಡಿ, ಇವತ್ತು ಪೊಲೀಸ್ನವ್ರಿಗೆ ಹೇಳ್ಬೇಕು ಅಂತಂದ್ರೆ ಇವತ್ತು ಎಲ್ಲಿ ಮಾಧ್ಯಮದಲ್ಲಿ ನೋಡಿ, ಎಲ್ಲಿ ನೋಡಿ ಎಲ್ಲ ಕಡೆನೂ ಬರೀ ಲಂಚ ಲಂಚ ಲಂಚ. ಎಲ್ಲಿ ನೋಡಿ ಅಲ್ಲಿ ಲಂಚ ತಕೊಂಡ್ರು, ಇಲ್ಲಿ ಲಂಚ ತಕೊಂಡ್ರು, ಇಲ್ಲಿ ರಿಯಲ್ ಎಸ್ಟೇಟ್ ನ ಬಾಂಬೆ ನಡೀತು, ಅಲ್ಲಿ ನಡೀತು. ಇದೇ ಮಾಧ್ಯಮದಲ್ಲಿ ಪೊಲೀಸ್ನವ್ರದ್ದು ತುಂಬಾ ರಾಬರಿ ಆಗ್ಬಿಟ್ಟಿದೆ. ಎಲ್ಲಿ ನೋಡಿ ಪೊಲೀಸ್ನವ್ರದ್ದು ತುಂಬಾ ಬರ್ತಾ ಇದೆ. ದಯವಿಟ್ಟು ಪೊಲೀಸ್ ಇಲಾಖೆಯವರು ಅರ್ಥ ಮಾಡ್ಕೋಬೇಕು.
ದಯವಿಟ್ಟು ಈ ನಿಟ್ಟಲ್ಲೆಲ್ಲ ಕೆಲಸ ಮಾಡಬೇಡಿ, ಒಳ್ಳೆ ಒಳ್ಳೆತನದಲ್ಲಿ ಕೆಲಸ ಮಾಡಿ. ಜನ ನಿಮ್ಮನ್ನ ಪೊಲೀಸ್ ಇಲಾಖೆ ಇದೆ ಅಂತ ಕೈ ಎತ್ತಿ ಮುಗಿಬೇಕು, ಆ ರೀತಿ ಕೆಲಸ ಮಾಡಿ ಅಂತ ನಮ್ಮ KRS ಪಕ್ಷದ ವತಿಯಿಂದ ಕೇಳ್ಕೊತಾ ಇದ್ದೀನಿ.
ಸರ್ ಕೊನೆಯದಾಗಿ ಸರ್,
ನಿಮ್ಮ ಮೇಲೆ ಬಹಳ ಗೌರವ ಇದೆ ನಮ್ಗೆ, ಕರ್ನಾಟಕ ಪೊಲೀಸ್ಗೆ ಬಹಳ ಹೆಸರಿದೆ, ಬಹಳ ಇತಿಹಾಸ ಹೆಸರಿದೆ. ನೀವು ಅದನ್ನ ಯಾಕೆ ಯಾರೋ ಒಬ್ಬ ಮಾಡೋ ಅಂತ ಕೆಲಸಕ್ಕೆ ಯಾಕೆ ಪೊಲೀಸ್ ಇಲಾಖೆ ಮರ್ಯಾದೆ ಕಳೀತೀರಿ? 5-10 ರೂಪಾಯಿಗೆ ಯಾಕೆ ಕೈ ಚಾಚ್ತೀರಿ? ನಿಮ್ಗೆ ಸಂಬಳ ಕೊಡ್ತಾ ಇಲ್ವಾ? ಸಾರ್ವಜನಿಕರು ಟ್ಯಾಕ್ಸ್ ಕಟ್ತಾ ಇಲ್ವಾ? ಯಾಕಿಂತ ಈ ತರ ನೀಚ ಬುದ್ಧಿ ಕೆಳಗಡೆ ಇಳಿತೀರಿ? ದಯವಿಟ್ಟು ಇದನ್ನ ಮಾಡಬೇಡಿ. ದಯವಿಟ್ಟು ಇದು ಎಷ್ಟೋ ಸರಿ KRS ಪಕ್ಷದ ವತಿಯಿಂದ ನಾವು ಬೇಕಾದ ಸರಿ ನಾವು ಕೇಳ್ಕೊಂಡಿದೀವಿ. ದಯವಿಟ್ಟು ಇದನ್ನ ಅರ್ಥ ಮಾಡ್ಕೊಳ್ಳಿ. ನೀವು ನಮ್ಮ ಅಣ್ಣ ತಮ್ಮ ಅಕ್ಕ ತಂಗಿ ಯಾರೋ ಇರ್ತೀರಿ, ನಾವ್ ಯಾರನ್ನೂ ದೂಷಿಸ್ತಾ ಇಲ್ಲ. ನಡೀತಾರಂತೆ ಈ ವ್ಯವಸ್ಥೆ ಈಗ ಮಾಡಿಟ್ಟಿದ್ದೀರಲ್ಲ, ಅದನ್ನ ದಯವಿಟ್ಟು ಮಾಡಬೇಡಿ ಅನ್ನೋದನ್ನ ನಾವು ಕೇಳ್ಕೊತಾ ಇದೀವಿ.
ಕೊನೆಯದಾಗಿ ಈಗ ಬೆಂಗಳೂರಿನಲ್ಲಿ GBA ಒಂದು ಕರಪ್ಷನ್ ಎಲ್ಲಾ ಕಡೆ ಸೋಷಿಯಲ್ ಮೀಡಿಯಾ ಬರ್ತಾ ಇದೆ. ಏದು ಕಸ ಕಸ ಗುಡಿಸುವಂತ ಯಂತ್ರೋಪಕರಣಗಳ ಮೇಲೆ ಎಂತ ನಾಚಿಕೆರ್ರಿ ಇದು.
ಮಿಷಿನ್ ಹೌದು ಕೇಳ್ಪಟ್ಟೆ ಅದು.
ಅಲ್ಲ, ಲೈವ್ ಅಲ್ಲಿ ಒಬ್ಬ ಲಾಯರ್ ಉಗಿತಾರೆ, ಒಬ್ಬ ವ್ಯಕ್ತಿ ಉಗಿತಾರೆ ಅಂದ್ರೆ ಅವನ ಮೇಲೆ ಆಕ್ಷನ್ ತಾಳಕ್ ಆಗ್ತಿಲ್ಲ. KRS ಪಕ್ಷದವ್ರು ಏನೋ ಒಂದು ಸಣ್ಣ ವಿಚಾರ ಕೇಳಿದಾಗ, ಅದು ಅಧಿಕಾರಿಗಳ ವಿಚಾರ ಕೇಳಿದಾಗ ನಮ್ಮ ಮೇಲೆ ನಮ್ಮ ಟಿ ಶರ್ಟ್ ಕಂಡ್ರೆ ಆಗಲ್ಲ, ನಮ್ಮ ಪಕ್ಷದವ್ರ ಕಂಡ್ರೆ ಆಗಲ್ಲ ಇವ್ರಿಗೆ.
ಹೌದು. ಈಗ ನೋಡಿ, ಮಾದನಾಯಕನಹಳ್ಳಿಲಿ ಅವತ್ತಿನ ದಿನ ಯಾರೋ ರೈತರು ಮಧ್ಯವರ್ತಿ ಗುಂಡಗಳು ರೈತರಿಗೆ ಹೋಗಿ ತೊಂದರೆ ಕೊಡ್ತಿರೋಂಥ ವಿಷಯನ ನಮ್ಮವ್ರು ಹೋಗಿ, ನಮ್ಮ ರವಿ ಜಾನ್ಗಿರಿ ಅಂತ ಅವ್ರ ಟೀಮು ಒಂದ್ 4-5 ಜನ ಹೋಗಿ ಸ್ಟೇಷನ್ ಹತ್ರ ಏನಾಗಿದೆ ಅನ್ನೋದನ್ನ ವಿಚಾರಣೆ ಮಾಡಕ್ ಹೋಗಿದ್ರೆ ಇವತ್ತು ಅವ್ರನ್ನ ಹಿಡ್ದು ಹೊಡೆದು ಎಲ್ಲ ಮಾಡಿ ನಮ್ಮವ್ರನ್ನ ಸಸ್ಪೆಂಡ್ ಆಗಿರೋದಾದ ಪ್ರಶ್ನೆ.
ಸಸ್ಪೆಂಡ್ ಆದ್ರಲ್ರಿ, ಅದಕ್ಕಿಂತ ನಾಚಿಕೆ ಮನೆ ಮರ್ಯಾದೆ ಬಾಕಿ ಅವ್ರಿಗೆ.
ಇವ್ರಿಗೆ ಇಷ್ಟೆಲ್ಲ ಮಾಡ್ತಾ ಇದಾರಲ್ಲ, ಯಾರು ಇಷ್ಟೊಂದೆಲ್ಲ ಈ ರೀತಿ ಮಾಡ ಅಂತ ಒಂದು ಅಧಿಕಾರನ ಇವತ್ತು ಸಾರ್ವಜನಿಕರಿಗೆ ನಾವು ಮಾಡ್ತಾ ಇರೋ ಸರಿ ಇದೆಯೋ ಇಲ್ವೋ ಅನ್ನೋದು ಯೋಚನೆ ಮಾಡೋಷ್ಟು ಶಕ್ತಿ ಇಲ್ವೋ ಇವ್ರಿಗೆ?
ಸರ್, ಸಸ್ಪೆಂಡ್ ಅನ್ನೋದು ಅದು ಒಂದು ನಾಟಕೀಯ ಕರಗತ.
ನಾಟಕೀಯ,
ಅದು ನಮಗೆ ಸಸ್ಪೆಂಡ್ ಎಲ್ಲ ಬೇಕಾಗಿರೋದು.
ಖಂಡಿತ.
ಅವನು ವಜಾ ಆಗ್ಬೇಕು ಸೇವೆಯಿಂದ. ಅವನಿಗೆ ಸಂವಿಧಾನದ ಅಡಿನಲ್ಲಿ ಕೆಲ್ಸಕ್ಕೆ ಸೇರೋದಕ್ಕೂ ಮೊದಲು ಎಲ್ಲಾ ತಿದ್ದುಪಡಿಗಳನ್ನ, ಕಾನೂನು ಕಡತಗಳನ್ನ ಓದ್ಕೊಂಡು ಅವನು ಕೆಲ್ಸಕ್ಕೆ ಸೇರಿರ್ತಾನೆ.
ಟ್ರೈನಿಂಗ್ ಬೇರೆ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಅವ್ರಿಗೆ
ಮಾಡಿ ಅವ್ರ ಟ್ರೈನಿಂಗು ನಮ್ಮ ಹಣ ಕೊಟ್ಟು ಅವ್ರಿಗೆ ಟ್ರೈನಿಂಗ್ ಕೊಟ್ಟು ವಿಶೇಷ ಕಾರು, ಡೀಸೆಲು, PA ಎಲ್ಲ ಕೊಟ್ಟು ಅವ್ರಿಗೆ ಕ್ವಾರ್ಟರ್ಸ್ ಕೊಟ್ಟು ಮಾಡಿರ್ತೀವಿ. ಅಂದ್ರೆ ಇವರು ಜನಗಳಿಗೆ ಬಂದು ಅವ್ರನ್ನ ನಾವು ಸಸ್ಪೆಂಡ್ ಮಾಡಿದೀವಿ. ಸಸ್ಪೆಂಡ್ ಮಾಡಿದ್ರೆ ಏನಾಗುತ್ತೆ? 6 ತಿಂಗಳು ಅರ್ಧ ಸಂಬಳ ಕೊಡ್ತೀರಿ, ಮತ್ತೆ ಅವ್ನು 6 ತಿಂಗಳಾದ್ಮೇಲೆ ಅದೇ ಕಚೇರಿಲ್ಲ, ಇಲ್ಲಿಲ್ಲ, ಬೆಂಗಳೂರು ಕೂತಿರ್ತಾನೆ, ಸೇರ್ಕತಾನೆ.
ಬೇರೆ ಇಲಾಖೆಗೆ ಸೇರ್ಕೋತಾರೆ ಸರ್, ಬೇರೆ ಇಲಾಖೆ ಸೇರ್ಕೋತಾರೆ.
ಇದು ಕಣ್ಣೊರ್ಸೋ ಕೆಲಸ, ಇದಾಗಬಾರ್ದು. ಆಮೇಲೆ ವಿಶೇಷವಾಗಿ ನಾನು ಸಾರ್ವಜನಿಕರಲ್ಲಿ ಹೇಳೋದು, ಒಂದ್ ಅಂಗಡಿಗೆ ಹೋಗಿ ಒಂದು ಪೆನ್ ತಕೊಂಡ್ರೆ ನೀವು 10 ರೂಪಾಯಿ ಕೊಟ್ಟು ಒಂದು ಪೆನ್ ತಕೊಂಡ್ರೆ ಇಲ್ಲ ಕ್ವಶನ್ ಮಾಡಲ್ಲ ಸರ್, ಅದು ಕ್ಯಾಪ್ ತೆಗೆದ್ಬಿಟ್ಟು ಕೈ ಮೇಲೆ ಬರೀತಾರೆ, ಪೇಪರ್ ಮೇಲೆ ಬರೀತಾರೆ, ಈ ಪೆನ್ ಬರೀತದೋ ಇಲ್ವೋ ಅಂತ.
ಕ್ವಶನ್ ಮಾಡಿ ಕೇಳ್ತೀರಿ. ಹಾ,
ನಾವು ಹಾಕೋ ಮತದಾನ, ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರೋ ಮತದಾನನ ಯಾವ ಅಯೋಗ್ಯನಿಗೆ ಹಾಕ್ಬೇಕು ಯೋಗ್ಯನಿಗೆ ಹಾಕ್ಬೇಕು ಅಂತ ನಾವ್ ಯಾಕೆ ಯೋಚನೆ ಮಾಡಲ್ಲ?
ಓಕೆ,
ನಾವ್ ಹೇಳೋಂಥದ್ದು 10 ರೂಪಾಯಿ ಕೊಟ್ಟು ನೀನು ಪೆನ್ನ ಬರ್ದು ನೋಡ್ತೀಯ, ಅಲ್ಲ ಅಷ್ಟು ದೂರ ಹೋದ್ಮೇಲೆ ಪೆನ್ ಬರೀನಿಲ್ಲ ಅಂದ್ರೆ ಇವ್ನು ವಾಪಸ್ ತಗೊಳಲ್ಲಪ್ಪ ಅಂತ. ಇಡೀ ನಮ್ಮ ಭವಿಷ್ಯ ಬರೆಯೋನು, ನಮ್ಮ ದೇಶದ ಭವಿಷ್ಯನ ನಿರ್ಧರಿಸಂತ ವ್ಯಕ್ತಿನ ನಾವ್ ಯಾರನ್ನ ಆಯ್ಕೆ ಮಾಡ್ಬೇಕು ಅನ್ನೋದನ್ನ ಸಾರ್ವಜನಿಕರು ಯಾಕೆ ಅರ್ಥ ಮಾಡ್ಕೊಳ್ಳಲ್ಲ ಅನ್ನೋದು ನನ್ನ ಪ್ರಶ್ನೆ.
ಹಣೆ ಬರ ಅದು.
ಹಂಗಾಗಿ ಎಚ್ಚೆತ್ಕೊಳ್ಳಿ ಅಂತ ಹೇಳ್ತೀನಿ
ಕೊನೆಯದಾಗಿ ಸರ್, GB ಹಗರಣ ಏನ್ ಹೇಳ್ತೀರಾ? ಇವತ್ತೆಲ್ಲ ಸೋಷಿಯಲ್ ಮೀಡಿಯಾ ಅರ್ಧ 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 GB ಅದ ನೇರ DK ಶಿವಕುಮಾರ್ನ ಹೊಣೆ ಮಾಡ್ತಾ ಇದಾರೆ.
ಸರ್. GB ಹಗರಣ ಇದೆ ಸಾರಿ ನೋಡಿ, ಕಾಂಗ್ರೆಸ್ ಅವರು ಬಿಜೆಪಿ ಅವ್ರ ಮೇಲೆ, ಬಿಜೆಪಿ ಅವರು JDS ಅವ್ರ ಮೇಲೆ, ಇವರಿಬ್ರು ಸೇರ್ಕೊಂಡು ಅವ್ರ ಮೇಲೆ. ನೋಡಿ, ಇವರೆಲ್ಲ ಒಂದೇ. ನಮ್ಮ ಗೌರವಾಧ್ಯಕ್ಷರು ಹೇಳ್ತಾರೆ, ಇವರು ಮೂರು ಜನನು ಒಂದು ತಲೆ, ಅಂದ್ರೆ ದೇಹ ಒಂದೇ, ಮೂರು ತಲೆ.
ಹೌದು.
ಆ ತರ ಇವರು ಜನರನ್ನ ಮಂಗೆ ಮಾಡ್ತಾ ಇದ್ದಾರೆ. ಜನಗಳಿಗೆ ಇವನ್ ಹೋದ್ರೆ ಅವ್ನ್ ಕ್ಯಾಟಗರಿ ಹೆಚ್ಚಿಸ್ಕೋಬೋದೇನೋ, ಅವ್ನ್ ಹೋದ್ರೆ ಇವನ್ ಕ್ಯಾಟಗರಿ ಹೆಚ್ಚಿಸ್ಕೋಬೋದೇನೋ ಅಂತ. ಇಲ್ಲಿ ಏನು ಬದಲಾವಣೆ ಆಗಲ್ಲ. ಬದಲಾವಣೆ ಆಗ್ಬೇಕಾರೆ ಆದಷ್ಟು ಮಟ್ಟಿಗೆ ನಾವು ಬದಲಾವಣೆ, ಜನರು ಬದಲಾವಣೆ ಆಗ್ಬೇಕು, ಭ್ರಷ್ಟಾಚಾರ ನಿಲ್ಬೇಕು.
ನಮ್ ಜನ ಬದಲಾವಣೆ ಆಗ್ಬೇಕು ಮೊದ್ಲು.
ಇದಾದ್ರೆ ಮಾತ್ರ ನಾವು ಯಶಸ್ಸನ್ನ ಸಾಧ್ಯ ಮಾಡ್ಲಿಕ್ಕೆ ಸಾಧ್ಯ ರಾಜ್ಯದಲ್ಲಿ. ಇಲ್ಲ ಅಂದ್ರೆ ಇದು ಯಾವುದೋ ಒಂದು ನೇಪಾಳನೋ ಮತ್ತೆ ಬಾಂಗ್ಲಾನೋ ಶ್ರೀಲಂಕಾನೋ ಈ ತರ ಆಗಿ ಎಲ್ಲ ಒಂದ್ ದಿವಸ ನಾಶ ಆಗೋದ್ರಲ್ಲಿ ಎರಡು ಮಾತಿಲ್ಲ ಸರ್ ಇದು.
ಈಗ ಏನಂತಂದ್ರೆ ನೋಡಿ ಸರ್, ನೀವು ಹೇಳಿದ್ರೆ ಈಗ ಈ ಮೂರು ಪಕ್ಷಗಳು ಏನಾಗಿದೆ ಅಂದ್ರೆ, ಅವ್ರ ಮೇಲೆ ಕಾಂಗ್ರೆಸ್ ಅವರು ಬಿಜೆಪಿ ಅವ್ರ ಮೇಲೆ ಹೇಳೋದು, ಬಿಜೆಪಿ ಅವರು ದಳದವ್ರ ಮೇಲೆ ಹೇಳೋದು, ಒಟ್ಟಾಸಿ ಮೂರು ಜನ ಮೂರು ಜನ ಹೇಳ್ಕೊಂಡು ಯಾರೇ ಹೋಗ್ಲಿ ಯಾರೇ ಬಿಡ್ಲಿ ನಾವೇ ಬರೋದು, ಯಾರೋ ಮೂರು ಜನದೊಳಗೆ ಒಬ್ರು ಬರ್ತಾರೆ, ಇವ್ರು ಅಡ್ಜಸ್ಟ್ಮೆಂಟಿಂಗು ಚೇಂಜ್ ಆಗ್ಬಿಡ್ತಾರೆ.
ಆಮೇಲೆ ಚೇಂಜ್ ಆಗ್ಬಿಡ್ತಾರೆ, ಪಕ್ಷನೇ ಚೇಂಜ್ ಆಗ್ಬಿಡ್ತಾರೆ, ಎಲ್ಲ ಕುದುರೆ ಆಟ.
ಯಾರ ಈಗ ನೋಡಿ, ಹೌದು, ಎಲ್ಲ ಈ ರೀತಿ ಇವರು ಅವ್ರವ್ರನ್ನೇ ತೀರ್ಮಾನ ಮಾಡ್ಕೊಂಡಿದ್ರೆ ಯಾರು ಬರಲ್ಲ ಇಲ್ಲಿ, ನಾವು ಮೂರೇ ಜನ, ನಾವು ನಿನ್ ಮೇಲೆ ಹೇಳ್ತೀನಿ, ನೀನ್ ನನ್ ಮೇಲೆ ಹೇಳು, ಈ ವರ್ಷ ನಾನ್ ಬರ್ತೀನಿ, ನೆಕ್ಸ್ಟ್ ಎಲೆಕ್ಷನ್ ನೀ ಬರ್ತೀಯಾ, ಈಗ ನಾನು ಹೆಲ್ಪ್ ಮಾಡ್ತೀನಿ, ನೆಕ್ಸ್ಟ್ ನಾನು ನಿನ್ಗೆ ಹೆಲ್ಪ್ ಮಾಡು, ಇಷ್ಟೇ ಇವ್ರದ್ದು. ನಮ್ ಜನ ಅರ್ಥ ಮಾಡ್ಕೋಬೇಕು, ಅಡ್ಜಸ್ಟ್ಮೆಂಟಿಂಗ್ ಸರ್ಕಾರ ಇದು.
ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್.
ನಮ್ ಜನ ಅರ್ಥ ಮಾಡ್ಕೋಬೇಕು, ನಾವ್ ಯಾವ ಅಯೋಗ್ಯರನ್ನ ಈ ರೀತಿ ಆಚೆ ಇಡ್ಬೇಕು, ನಾವು ಒಳ್ಳೆಯವ್ರನ್ನ ಆರಿಸ್ಕೋಬೇಕು ಅಂತ ಜನ ಅರ್ಥ ಮಾಡ್ಕೋಬೇಕು. ಜನಸಾಮಾನ್ಯರು ನೇರವಾಗಿ ಹೇಳ್ತಾ ಇದ್ದೀನಿ, ಅವರು ಸರಿ ಆದ್ರೆ ರಾಜಕೀಯ ಸರಿಯಾಗತ್ತೆ, ಜನ ಸರಿ ಹೋಗ್ಲಿಲ್ಲ ರಾಜಕೀಯ ಯಾವತ್ತೂ ಸರಿ ಹೋಗಲ್ಲ. ಇದಾಗ ಸಾರಿ ಸಾರಿ ನಮ್ಮ KRS ಪಕ್ಷದ ವತಿಯಿಂದ ನಾವು ಎಲ್ಲಾ ರೀತಿನೂ ಹೇಳ್ತಾನೆ ಇದೀವಿ. ದಯವಿಟ್ಟು ಜನಸಾಮಾನ್ಯ ಅರ್ಥ ಮಾಡ್ಕೊಳ್ಳಿ ಅಷ್ಟೇ. ನಾವು ಇದನ್ನ ಇಲ್ಲಿ ತನಕ ನಾವು ಎಲ್ಲ ವೀಕ್ಷಕರಿಗೂ ನೋಡ್ತಾ ಇದ್ದೀರಿ ಅನ್ಕೊಂಡಿದ್ದೀನಿ. ಇವತ್ತಿನ ತನಕ ಇವತ್ತು ಏನು ನಾವು ಮಾತಾಡಿದೀವಿ ಇದೆಲ್ಲ ದಯವಿಟ್ಟು ಮನದಟ್ಟು ಮಾಡ್ಕೊಳ್ಳಿ. ಈ ರೀತಿ ಮುಂದಿನ ದಿನಗಳಲ್ಲಿ ನೀವು ಏನು ಕೆಲಸ ಕಾರ್ಯಗಳನ್ನ ಮಾಡ್ತಾ ಇದ್ದೀರಿ ಅದನ್ನು ಯೋಚನೆ ಮಾಡಿ ಒಳ್ಳೇದಾಗ್ಲಿ. ಜೈ KRS. Karnataka ರಾಷ್ಟ್ರ ಸಮಿತಿ ಪಕ್ಷಕ್ಕೆ.
KRS ಪಕ್ಷಕ್ಕೆ, KRS ಪಕ್ಷಕ್ಕೆ, KRS ಪಕ್ಷದ ಸೈನಿಕರಿಗೆ, ರವಿ ಕೃಷ್ಣ ರೆಡ್ಡಿ ಅವ್ರಿಗೆ,
ಎಸ್ ವೀಕ್ಷಕರು, ತಾವೇನ್ ನೋಡ್ತಾ ಇದ್ದೀರಾ, ಇಷ್ಟು KRS
ಜಯವಾಗಲಿ,
ಬಸವಣ್ಣನ ಕಲ್ಯಾಣ ಕರ್ನಾಟಕ.
ಪಕ್ಷದ ಸವಾಲು ಅವಾಲು ಮತ್ತೆ ಎಲ್ಲ ಕೂಡ ತಾವು ಇಷ್ಟೊತ್ತು ಕೇಳಿದ್ರೆ, ನಾನು ಕೂಡ KRS ಪಕ್ಷದ ಬನ್ನೂರು ಹೋಬಳಿ ಉಪಾಧ್ಯಕ್ಷನಾಗಿ ಕೂಡ ನಾನು ಜೊತೆಗೆ ಕೈ ಜೋಡಿಸಿದ್ದೆ.
ನಿರ್ಮಿಸೋಣ.
ಇವತ್ತು ಎಂತ ಮಹಾ ನಗರ ಪಾಲಿಕೆ ಮೈಸೂರು ಒಂದಿಷ್ಟೇ ಇರೋದಿಲ್ಲ, ಭ್ರಷ್ಟನ ಕೆಲವೆಲ್ಲ ಒಡೆದಾಚ್ಕಾಕಿ ಅನ್ನೋದ ಒಂದು ವಿಚಾರ, ಅವ್ರನ್ನ ರಿಸೈನ್ ಮಾಡಿ ಅನ್ನೋ ವಿಚಾರನ ಕೂಡ ಮಾತಾಡಿರುವಂಥದ್ದು. ಹಾಗಾಗಿ ತಾವೇನ್ ನೋಡ್ತಾ ಇದ್ದೀರಾ, ಇಷ್ಟು KRS ಪಕ್ಷದ ಕಲಿಗೂ ಕೂಡ ಇವತ್ತು ಇಲ್ಲಿ ನ್ಯಾಯನ ಕೇಳುವಂತ ಬಂದಿರುವಂಥದ್ದು. Thank you brother.